ಏ ಸಭಾದಾಗ ಬಂದ ನೀನು ಎಣ್ಣೆ ಹುಡುಗಿ ನಿಂದ ನಿನಗ ತಿಳಿದಿಲ್ಲ ರೀತಿಯ. ಮತ್ತೊಮ್ಮೆ ಕೇಳ, ನಿಂದ ನಿನಗ ತಿಳಿದಿಲ್ಲ ರೀತಿಯ. ಏ ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದಾತೆಯ. ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದಾತೆಯ. ಏ ಶಕ್ತಿ ಹೊಟ್ಟಿಲೆ ಶಿವ ಹುಟ್ಟ್ಯಾನಂತೆಯ. ಏ ಯಾವ ನಕ್ಷತ್ರ ಹೇಳ ಮಿತೆಯ. ಮತ್ತೊಮ್ಮೆ ಕೇಳ, ಯಾವ ನಕ್ಷತ್ರ ಹೇಳ ಮಿತೆಯ. ಏ ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರಿತ್ತ ಹೇಳಿ ಆಡಬೇಕ ಇದರ ಗತಿಯ. ಶಾಹಿರ ನಿನ್ನ ಕೇಳ್ತೇನ, ನಿನ್ನ ಕೇಳ್ತೇನ, ನಿನ್ನ ಕೇಳ್ತೇನ. ಶಿವ ಹುಟ್ಟ್ಯಾನ ಹೇಳ ಯಾವದೇನ. ಮನೆತನ ಮಾಡಿದಕ್ಕೆ ಹೆಸರೇನ, ಮಾಡಿದಕ್ಕೆ ಹೆಸರೇನ, ಮಾಡಿದಕ್ಕೆ
ಹೆಸರೇ ಹೆಸರೇ ಅದಕ್ಕೆ ಹೆಸರೇ.
ಕೇಳಿ ಬಾರ ನಿನ್ನ ಗುರುವೇನ. ಏ ಯಾತರ ಮ್ಯಾಲ ಕುಂತ ಹಡದಾಳ ಹೇಳ ನನಗ. ಏ ಯಾತರ ಮ್ಯಾಲ ಕುಂತ ಗೊಂಡ ಹಡದಾಳ ಹೇಳ, ಹೇಳಿ ಹಾಡಬೇಕ ಇದರ ಗತಿಯ. ಏ ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದತೆಯ.
ಮತ್ತೇನ್ ಕೇಳ್ತಾಳ?
ಏನಂತ ಕೇಳ್ತಾಳ್ರಿ?
ಬಾಳ ಚಂದ ಕೇಳಾಕೈತ್ಯಾಳ.
ಹ್ಮ್ ಹ್ಮ್.
ಏನ್ ನಿಮ್ಮ ಅವ್ವನದಿಂದ
ಹೌದ್.
ನಮ್ಮ ಅಪ್ಪನ ದೋತ್ರ ಟಚ್ ಆಗಲಾರ್ದಂಗ ನಿಮ್ಮವ್ವ ಎಟ್ಟ ಮಂದಿನ ಹಡದಾಳು,
ಹೌದ್.
ಹಾ.
ಯಾರ್ಯಾರನ್ನ ತಯಾರು ಮಾಡ್ಯಾಳ, ಎಷ್ಟ ಮಂದಿನ ಹಡದಾಳ ಅಣಾಕತ್ತ ಅಂತಲೇ.
ಹೌದ್. ಏನ್ ಹೇಳ್ತಾಳು?
ಹ್ಞೂ, ಈಕೇನ ಹೇಳ್ತಾಳ?
ಈಕೆ ಎಲ್ಲಿಗೆ ಹೋಗ್ಯಾಳ?
ಹ್ಞೂ, ಎಲ್ಲಿ ಹೋಗ್ಯಾಳ?
ಇಂಜೆಕ್ಷನ್ಲೆ ಮಕ್ಕಳ ಮಾಡ್ಕೊಳಕ್ ಹೋಗ್ಯಾಳ.
ಹ್ಞೂ, ಇಂಜೆಕ್ಷನ್ಲೆ ಮಕ್ಕಳ ಮಾಡ್ಕೋಕ್ ಹೋಗ್ಯಾಳ.
ಭಾರಿ ಕಲ್ತಾಳ ಇದನ್ನು.
ಹ್ಞೂ ಹ್ಞೂ.
ಅದು 3 ತಿಂಗಳ ಕ್ವಶನ್ ಮಾಡ್ಕೊಂಡಾಳತ್ತ.
ಹ್ಞೂ, 3 ತಿಂಗಳ ಕೋರ್ಸ್ ಮಾಡ್ಯಾಳ ಆತ.
ಹಾ.
3 ತಿಂಗಳ ಕೋರ್ಸ್ ಸಾಲಿ ಮಾಡಕ್ ಹೋಗ್ಯಾಳತ್ತ. ಇಲ್ಲಿ ಕನ್ನಡ ಲಕ್ಷ್ಮಣ ತೆಗ್ ಬರ್ಬೇಕಲ್ಲ ಕವಿದ್ಯ.
ಹ್ಞೂ, 2 ದಿನದಾಗ ಕೋರ್ಸ್ ಮುಗಿಸಿ ಕಳಿಸ್ತೀದ.
ಬರೇ 4 ದಿನದಾಗ ಇಲ್ಲಿ ಎಲ್ಲ ಹಾಕ್ಯತ್ತ ಸುಳ ಅಲ್ಲಿ ಹೋಗ್ಯಾಳ.
ಹ್ಞೂ ಹ್ಞೂ.
ಹೋಗಿ ಏನು ಮಾಡ್ಯಾಳ ಅಂತ
ಏನು ಮಾಡ್ಯಾಳ ಆತ?
ಏನ್ ಮಾಡ್ಯಾಳು?
ಬಾಳ ಚಂದ ಹೇಳ್ಯಾಳ ತಮ್ಮ.
ಹ್ಞೂ, ಏನತ?
ಒಟ್ಟ ಇಂಜೆಕ್ಷನ್ ನಾ ಮಾಡ್ಕೊಂಡ ನೀ ಅಂತ ಹೇಳಾಕೈತ್ಯಾಳ.
ಹ್ಞೂ, ಹೇಳಾಕತ್ತಾಳ.
ಏನಿ ಇಂಜೆಕ್ಷನ್ ಮಾಡ್ಕೊ, ಮತ್ತೊಂದು ಕಡೆ ಮಾಡ್ಕೊ, ಅಲ್ಲಿ ಒಬ್ಬ ಗಂಡ ಮಗನ ಬೇಕಲ್ಲ,
ಹೌದ್ ಹೌದ್ರಿ. ಹ್ಞೂ ಹ್ಞೂ, ಅಲ್ಲಿ ನಮ್ಮ ಔಷಧಲ್ಲ.
ಏನ್ ಬ್ಯಾರೆ ಅದ ಬರ್ತೈತೋ
ಹ್ಞೂ ಹ್ಞೂ.
ಏನ್ ಅವಿದ್ಯ ಮಾತಾಡಕ್ಕೂ ಒಂದಿಟ್ಟ ಬೇಕದ.
ಹೌದ್ ಹೌದ್ರಿ.
ನಾ ಏನ್ ಕೇಳೇನಿ?
ಹ್ಞೂ, ಏನ?
ಏ ನಮ್ಮ ಅಪ್ಪನ ಸಂಬಂಧ ತಗೋಬೇಡ, ನಿನ್ನ ಶೀರಿದಿಂದ ಟಚ್ ಮಾಡಿ ನೀ ಹಡ್ದದ್ರ ನನಗೆ ಹೇಳುವತ್ತ ನಾ ಹೇಳಾಕತ್ತ ಅಂತಲೇ.
ಹೌದ್. ಹ್ಞೂ ಹ್ಞೂ.
ಏ ನಾ 3 ತಿಂಗಳ
ಹೌದ್.
ಹೋಗ್ಯಾನ ದವಾಖಾನಿಗೆ, ಅಲ್ಲಿ ಕೋರ್ಸ್ ಮಾಡೇನಿ, ಅಲ್ಲಿ ಏನೇನೋ ಮಾಡಿ ಏನೇನೋ ಮಾಡಿ ಏನೋ ಮಾಡ್ಲತ್ತ 3 ತಿಂಗಳು ಹೊಟ್ಟೆಲಿ ಆದಳತ್ತ.
ಹ್ಞೂ, ಕೋರ್ಸ್ ಮಾಡ್ಯಾಳ ಆತ. ಹ್ಞೂ ಹ್ಞೂ. ಹೌದ್ ಹೌದ್ರಿ.
ಇದೆಲ್ಲ ಬಿಡಿ, ಇದೆಲ್ಲ ಗೊತ್ತೈತಿ, ಎಲ್ಲರಿಗೂ ಗೊತ್ತದ ಮಾತೈತಿ.
ಹ್ಞೂ, 6 ವರ್ಷ ಆತಾತ.
ಏನ್ ಮಾಡ್ಯಾಳ ಅಂತ?
ಹ್ಞೂ, ಎಷ್ಟೋ ಕೌಂದಿ ಹರಿದು ಹೋಗ್ಯಾವತ್ತ ಕರೆ.
ಹಾ,
ಹ್ಞೂ, ಈಗ ಹೋಟೆಲ್ ನಿಂತಿರ್ಕಿಲ್ಲ ಆತ.
3 ತಿಂಗಳು 3 ತಿಂಗಳು 3 ತಿಂಗಳ ಆ ಕವಂಜಿ ಹರಿದು ಹೋಗ್ಯಾವತ್ತ ಕರೆ.
ಹ್ಞೂ ಹ್ಞೂ. ಹೌದ್ ಹೌದ್ರಿ.
ಈಕೆ ಮಸಬಿನಾಳ ವಿದ್ಯೆ ಹೊಟ್ಟಿಲೆ ನಿಂತಿಲ್ಲತ್ತನ.
ಹ್ಞೂ ಹ್ಞೂ.
ಬಂದು 3 ತಿಂಗಳಾಗ ಹೆಂಗ ಹೊತ್ತಮ್ಮ ಅದ.
ಹೌದ್ ಹೌದ್ರಿ.
ಮಂದ್ಯಾರ ಏನಂದಾರ ನಮಗ, ಒಂದ್ 5 ತಿಂಗಳರ ಬೇಡನ, ಮತ್ತ ಕೌಂದಿ ಪೂರ್ತಿ ಹೋಗ್ಬೇಕಲ್ಲ ಅದು ಹೊಳಿಗೆ ಅಂದಾಗ ಸಜ್ಜಾಕತ್ತಿ.
ಹ್ಞೂ ಹ್ಞೂ. ಹೌದ್
ಮತ್ತ ಇದು ಬಂದು ಎಡ ದೋಷಿಗೆ ಮಾಡಂದ್ರ ಹಂಗ್ಯಾಕತ್ತಿ?
ಹೌದ್ ಹೌದ್ರಿ.
ಹಂಗ ಜಗತ್ತದಾಗ ಸಾಧ್ಯ ಆಗಂಗಿಲ್ಲ ತಮ್ಮ.
ಹ್ಞೂ ಹ್ಞೂ.
ಅದಕ್ಕ ಈ ವಿಜ್ಞಾನದಾಗ ಅದು ಹೆಂಗ ಆಗಾಕತ್ತೈತಿ ಅಂದ್ರ, ಏನ ಇಂಜೆಕ್ಷನ್ ಮಾಡ್ಕೊಂಡ ನೀನ ಹಂಗ ಮಾಡ್ಕೊಂಡನಿ, ಹಿಂಗ ಮಾಡ್ಕೊಂಡನಿ, ಅಲ್ಲಿ ಮಾಡ್ಕೊಂಡನಿ, ಇಲ್ಲಿ ಮಾಡ್ಕೊಂಡನಿ ಅಂತ ಹೇಳಾಕೈತಿ.
ಹ್ಞೂ, ಹೆಂಗ? ಹ್ಞೂ, ಹೇಳಾಕತ್ತಾಳ.
ಅದಕ್ಕಿದ್ದಾಗ ಅದು ಹೆಂಗ ಆಗಾಕತ್ತೈತಿ ಅಂದ್ರ, ಈ ಮಸಬಿನಾಳ ವಿಜ್ಞಾನ ಅಂತ ಒಬ್ಬ ಈಕೆ ಹೆಣ್ಮಗಳು ಏನ ಮಾಡಿಳತ್ತ, ಈಕೆ ಗಂಡ ಸತ್ 10 ವರ್ಷ ಆಗಿತ್ತಾತ.
ಹ್ಞೂ, ಹೆಂಗ? ಏನು ಮಾಡಿಳಾತ? ಹ್ಞೂ ಹ್ಞೂ.
ಈಕೇನು ಹೇಳಾಕತ್ತಾಳ ಇಂಜೆಕ್ಷನ್ ಮಾಡ್ಕೊಳಕ್ಕೆ.
ಹೌದ್ ಹೌದ್ರಿ.
ಎಲ್ಲಿದಾಳನ ಕೋಲೆದಾಗ
ಹ್ಞೂ, ಅದಾಳ ಅದಾಳ, ಇನ್ನ ಉಸಲಾಡತೈತಿ.
ಅಡತೈತಿ.
ಹ್ಞೂ ಹ್ಞೂ.
ಅದಕ್ಕ ಈ ಕೋಲೆದಾಗ ಕುತ್ತಾಕಿ ಗಂಡ ಸತ್ತ 10 ವರ್ಷ ಆಗಿತ್ತಾತ.
ಹೌದ್ ಹೌದ್ ಹೌದ್ರಿ.
ಗಂಡ ಸತ್ತ 10 ವರ್ಷ ಆದ್ಮೇಲೆ ಮತ್ತೆ ಹೊಟ್ಟೆಲೆ ನಿಂತಳತ್ತಿ ಈಕಿ.
ಹಾ ಹಾ.
ತಿಳಿತಾನ ನಿಮಗ ದೈವದವ್ರಿಗೆ. ಯಾಕೆ ಅದನ್ನ ಹೇಳಾಕತ್ತಾನೆ ಅಂದ್ರ, ನಾ ಗಂಡ ಇರ್ಲಾರ್ದ ಹಡದನಿ ಅಂತ ಹೇಳಾಕತ್ತಾಳ, ಹೊಟ್ಟೆಲೆ ನಿತ್ತಾನೆ ಅಂತ ಹೇಳಾಕತ್ತಾಳ.
ಹಾ, ಯಾಕ? ಹೌದ್ ಹೌದ್ರಿ.
ಅದಕ್ಕ ಗಂಡ ಸತ್ 10 ವರ್ಷ ಆದ್ಮೇಲೆ ತಿಕ್ಕಿ ಹೊಟ್ಟಿಲೆ ನಿತ್ತಳತ್ತ.
ಹ್ಞೂ, ಏಕೆ ಹೊಟ್ಟಿಲ್ಲ ನಿಂತಳ?
ಮತ್ತ ಹೊಟ್ಟಿಲೆ ನಿತ್ತಾಳ ಅಂದ ಬಳಕ ಮತ್ತ ಊರ ಮಂದಿ ಗೊತ್ತಾಗೋದಿಲ್ಲ. ಅದು ಎಷ್ಟು ದಿನ ಮುಚ್ಚಿಡ್ತಾಳ ಈಕೆರ.
ಹಾ ಹಾ.
ಊರ ಮಂದಿ ಗೊತ್ತಾತು.
ಹೌದ್ ಹೌದ್ರಿ.
ಊರ ಮಂದಿ ಗೊತ್ತಾದ ಮೇಲೆ ತಿಕ್ಕಿನ ಕೇಳಾಕ ಹತ್ತಾರ ಅವ್ರು ವಿದ್ಯಾನ.
ಹ್ಞೂ, ಏನಾತ?
ಏ ತಂಗಿ, ಏನ ದಗದ ಇದ, ಗಂಡ ಸತ್ 10 ವರ್ಷ ಆಗೈತಿ.
ಹೌದ್. ಹೌದ್ ಹೌದ್ರಿ.
ಹೆಂಗಿದು ಮಾತು ತಯಾರ ಅಂತ ಕೇಳಿದಾಗ, ಏ ನೀವು ಯಾರು ಹೇಳಾಕ ಸಂಬಂಧ ಇಲ್ಲ ಅಂದಳಿಕೆ ಮಂದಿ.
ಹ್ಞೂ ಹ್ಞೂ.
ಇದು ಮೊದಲ ಯಾಟಿ ಅಂದ್ರೆ ಯಾಟಿ.
ಹ್ಞೂ, ಯಾಟಿ ಅಂದ್ರ ಯಾಟಿ.
ಅವಾಗ ಅವ್ರು ವಿಚಾರ ಮಾಡ್ರು.
ಹೌದ್.
ಏ ತಂಗಿ, ನಮ್ಮ ಮಾತನ್ನೇ ಕೇಳಕ್ಕ ಬ್ಯಾರೆ ಆಕತಿ ತಗದಂದಾಗ ಅದು ಏನಾಕತಿ ಆಗ್ಲಿಕ್ಕರ ನಾ ಹೇಳಂಗಿಲ್ಲ ಅಂದಳು.
ಹೌದ್ ಹೌದ್ರಿ.
ಈಕಿನ ಬಡ್ಕೋತ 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 ಪಂಚಾಯತಿ ಕಾಟಿಗೆ ಹೋದ್ರ ಅವರು ಹಂಗ ಬಿಡ್ಲಿಲ್ಲ.
ಹ್ಞೂ, ಪಂಚಾಯತಿ ಕಟ್ಟಿಗೆ ಹೋದ್ರ.
ಪಂಚಾಯತಿ ಕಾಟಿಗೆ ಹೋದಾಗ ಅವ್ರ ಹಿರಿಯಾರ ಕೇಳ್ತಾರ ಈಕಿನ ವಿದ್ಯಾನ ಏನಂತ?
ಹ್ಞೂ ಹ್ಞೂ, ಏನಂತ ಕೇಳ್ತಾರ?
ಏನ ತಂಗಿ, ನಿನ್ನ ಗಂಡ ಸತ್ ಎಷ್ಟು ವರ್ಷ ಆತ ವಿದ್ಯಾ ಅಂತ ಕೇಳಿದಾಗ ಈಕೇನ ಹೇಳ್ತಾಳ?
ಹಾ ಹಾ. ಏನ ಹೇಳ್ತಾಳ?
ಏನ್ರಿ, ನನ್ನ ಗಂಡ ಸತ್ 10 ವರ್ಷ ಆಗಿರ್ಬೇಕಲ್ಲ, ಯಾಕ ಅಂದ್ಳಿಕೆ.
ಹ್ಞೂ ಹ್ಞೂ, ಯಾಕ ಅಂದಳ?
ಅಲ್ಲ ಹುಚ್ಚಿ, ಗಂಡ ಸತ್ 10 ವರ್ಷ ಆಗೈತಾರ ಅಂತ ಹೇಳ್ತಿ.
ಹೌದ್.
ಇದು ಮಾತು ಸಜ್ಜ ಆಗೈತಿ, ಏನಿದು ತಗದಂದ್ರ ಅವ್ರ.
ಹಾ ಹಾ.
ಒಂದಾಗ ಈ ಕೇಳ್ತಾಳ ತಮ್ಮ.
ಏನಂತ ಹೇಳ್ತಾಳ?
ಏನ್ರಿ, ನನ್ನ ಗಂಡ ಸತ್ 10 ವರ್ಷ ಆಗಿರಬೇಕು, ನನ್ನ ಗಂಡ ಸತ್ 10 ವರ್ಷ ಆಗಿರ್ಬೇಕ, ಊರಾಗಿನ ಗಂಡ ಮಕ್ಕಳೆಲ್ಲ ಏನು ಸತ್ತಾರ ಅನ್ನೊಂದು ಹೊತ್ತಿಗೆ.
ಹಾ ಹಾ. ಹೌದ್ ಹೌದ್ರಿ.
ಇಂತಕ್ಕೆ ಇರ್ಬೇಕಲ್ಲ ಆಕೆ.
ಇದು ಹೆಂಗ ಆಕೈತಿ ನೋಡು, ಗಂಡ ಗಂಡನ ಮಾಡ್ಕೊಲಿಕ್ಕ.
ಹಾ ಹಾ.
ಹಾ.
ಹೆಂಗ ಅವಿದ್ಯ ಏನು ಗಂಡನ ಮಾಡ್ಕೋತ ಹೋಗಿ ಕಡದ ಗಂಡನ ಏ ಬಿಟ್ಟು ಹೆಂಗ ಮಾಡ್ತು?
ಹಾ ಹಾ. ಹ್ಞೂ, ಔಷಧಕ್ಕೆ ಹೋದ್ರ ಹಿಂಗಾಕೈತಿ.
ಏ ನೀ ಔಷಧ ಪೌಷಧ ಬಿಡಾದ ಜಗದಾಗ ನಿನಗೆ ಹೆಸರು ಬರಂಗಿಲ್ಲ.
ಹೌದ್ ಹೌದ್ರಿ.
ಹೌದು.
ಜ್ಞಾನವಳಂತ ಗಂಡನ ಮಾಡ್ಕೋ,
ಹೌದ್.
ಹಾ.
ದಿನನಿತ್ಯ ಗಂಡನ ದೇವರತ್ತ ದುಡುಕೋ.
ಹೌದ್ ಹೌದ್ರಿ.
ಹಾ.
ಹೆಂಗ ನಿಮ್ಮ ಹೆಣ್ಮಕ್ಳ ಒಳಗ ಗಂಡನ ದೇವರತ್ತ ದುಡ್ಕೊಂಡ್ ಎಷ್ಟೋ ಮಂದಿ ಮುಕ್ತಿಗೆ ಹೋಗ್ಯಾರ.
ಹಾ.
ಏ, ಗಂಡನ ಪಾದ ದಿನ ಪೂಜೆ ಮಾಡಿದ.
ಗಂಡನ ಪಾದ ದಿನನಿತ್ಯ ಪೂಜೆ ಮಾಡಿದಕ್ಕೆ ಒಬ್ಬ ಕೆದಾಳ.
ಹಾ ಹಾ.
ಯಾರಕ್ಕೆ?
ಯಾರಾಕಿ?
ಅತ್ರಿ ಋಷಿ ಹೇಂತಿ ಅನುಶಯ.
ಹೌದ್ ಹೌದ್ರಿ. ಏನು ಮಾಡ್ಯಾಳ?
ಏನ್ ಮಾಡ್ತಿಳ ಅಂದ್ರೆ ದಿನನಿತ್ಯ ಗಂಡನ ಪೂಜೆ ಮಾಡ್ತಳು, ಗಂಡನ ದೇವರತ್ತ ದುಡ್ಕೋತಳು, ಗಂಡನಿಂದ
ಗಂಡನ ಪಾದ ತೊಳಿತೀಳ.
ಗಂಡನ ನನಗ ಸರ್ವಸ್ವ ಆತ ದುಡಿತೇಳು.
ಹೌದ್ ಹೌದ್ರಿ.
ಮತ್ತ ಅಂತವ್ರ ಹೆಸರು ಈಕೆ ನಾಶ ಮಾಡಾಕ ಬಂದಾಳ ನೋಡಿ ಈಕೆ ಪಿಚ್ಚಗಣ್ಣಿನ ಪೀರಿ.
ಹ್ಮ್ ಹ್ಮ್.
ಅಲ್ಲ, ಒಂದ್ ನಾಲ್ಕು ಮಂದಿ ಹೆಣ್ಮಕ್ಳು ಕೂತಾರೋ ಅಂತವ್ರ ಮುಂದೆ ಹೆಂಗ್ ಹೇಳ್ಬೇಕು, ಏನ್ ಹೇಳ್ಬೇಕು,
ಹೌದ್.
ಹಾ.
ಅದೇನು ತರಕಿಲ್ಲ ಈಕೆಗೆ.
ಏ, ತರಕಿಲ್ಲ.
ಇಲ್ಲ ಇಲ್ಲ.
ಇದು ಹೆಂಗಾಗೈತಿ?
ಹ್ಞೂ, ಹೆಂಗಾಗೈತಿ?
ಅದೇನೋ ಅಂತಾರಲ್ಲ ಹಂಗಾಗೈತಿ ತಮ್ಮ, ಅದನ್ನೇನು ಬಾಯಲ್ಲಿ ಹೇಳೋದು ಬೇಡ.
ಹ್ಞೂ ಹ್ಞೂ, ಅದ್ನೇಕೈತಿ.
ಅದಕ್ಕೆ ಜಗತ್ತದಾಗ ಗಂಡನ ಸೇವೆ ಮಾಡಿದವರು ಬಹಳ ಮಂದಿ ಮುಕ್ತಿಗೆ ಹೋಗ್ಯಾರು.
ಹೌದ್ ಹೌದ್ರಿ.
ಹಾ.
ಅದಕ್ಕ ಆಕೆ ಏನ್ ಮಾಡ್ತಾಳಂದ್ರ ಅನುಶಯ ಅಂತ ಪಾದ ಪೂಜೆ ಮಾಡ್ಯಾಳ ಅಂತ ತಿಳ್ಕೊಂಡ ಅಕ್ಕಿ ಬಂಜಿ ತಾನ ಹಿಂಗಸ್ಬೇಕಂತ ತಿಳ್ಕೊಂಡು ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದಾರ ದರಿಗಳದಕ್ಕೆ ಮನೆಗೆ.
ಏನು ಮಾಡ್ತೀಯ? ಹಾ ಹಾ. ಹೌದ್ ಹೌದ್ರಿ.
ಹೌದು.
ಯಾರ ಮನೆಗಾರ ಬರ್ತಾರ ನೀ ಕರೆದ್ರ ಅವ್ರು?
ಏ, ಹಂಗ್ಯಾಕ ಬರ್ತಾರ?
ಈಕೆ ಮನೆಗೆ ಅದು ಬಂದಾರನ?
ಏ, ಹಂಗ್ಯಾಂಗ ಬರ್ತಾರು?
ಈಕೆ ಮನಿ ಮೂಸು ಸುದಕ್ ನೋಡಂಗಿಲ್ಲ ಅವ್ರು.
ಹ್ಞೂ, ಯಾಕ?
ಮತ್ ದಿನನಿತ್ಯ ಬೈತಾಳ, ಈಕೆ ಮನೆಗೆ ಹೆಂಗ ಬರ್ಬೇಕ ಅವ್ರು?
ಹ್ಞೂ, ದಿನ ಬೇಕೋತ ನಡೀತಾಳ.
ಭಕ್ತಿ ಇರ್ಬೇಕ.
ಹಾ ಹಾ.
ಗಂಡನ ಸೇವಾ ಮಾಡಬೇಕ.
ಹೌದ್ ಹೌದ್ರಿ.
ಅಂತ ಗಂಡನ ಸೇವಾ ಮಾಡು ಹೆಣ್ಮಕ್ಳಿಗೆ ಇನ್ನೊಂದು ಮುಕ್ತಿ ಆಕತ್ ಹೊರತಾಗಿ.
ಹೌದ್ ಹೌದ್ರಿ.
ಈಕೆ ಮಾತು ಕೇಳ್ರೆ ಮುಕ್ತಿ ಆಗಂಗಿಲ್ರಿ ಯಾಕಾಗೋಡ್ರಿ. ಮತ್ ನೀವು ಹೇಳತ್ತಾನೆ.
ಹ್ಞೂ ಹ್ಞೂ.
ಅವರು ಏನೋ ಸುಮ್ ಕೂತ್ ಕೇಳ್ರು, ಅದೆಲ್ಲ ಬರಾಬರಿ ಆತು, ಪಾರ ಆಯ್ತು.
ಹಾ ಹಾ.
ನಾನು ಹೇಳಿ.
ಹೌದ್.
ಅದಕ್ಕ ಹಂತಕ್ಕೆ ಏನು ಮಾಡ್ಯಾಳ ಅಂದ್ರ ಬಂಜೆತನ ಆಕಿ ಹುಟ್ಟ ಬಂಜದಳು.
ಹೌದ್.
ಅಂತ.